ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಆರಾಮಿದ್ದೀವಿ ರೀ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಟೊಮೆಟೊ ಹಣ್ಣಿನ ಸಾರು. ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬರ್ರಿ. ಖಾರ ಪುಡಿ, ಗರಂ ಮಸಾಲ, ಕೊತ್ತಂಬರಿ, ಕರಿಬೇವು, ಟೊಮೆಟೊ, ಕೊಬ್ಬರಿ, ಉಪ್ಪು, ಈರುಳ್ಳಿ, ಸಾಸಿವೆ, ಜೀರಿಗೆ, ಧನಿಯಾ ಪುಡಿ, ಬೆಲ್ಲ, ಅರಿಶಿನ, ಇಂಗು. ಈಗ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿತಿದ್ದಾವೆ. ಈಗ ಇದಕ್ಕೆ ಕರಿಬೇವು ಹಾಕ್ಕೊಳ್ಳೋಣ. ನೋಡಿರಿ, ನಾ ಕರಿಬೇವು ಹಾಕ್ಕೊಂಡಿದ್ದೇನೆ ರೀ. ಈಗ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕ್ಕೊತೇನೆ ರೀ. ಉಳ್ಳಾಗಡ್ಡಿ ಒಟ್ಟು ಚೆನ್ನಾಗಿ ಬೇಯ್ಬೇಕು ರೀ ಅವು. ಒಂದು ಚಮಚ ತೊಗೊಂಬಿಟ್ಟು ಉಳ್ಳಾಗಡ್ಡಿನ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ಅದಕ್ಕೆ ಉಪ್ಪು ಹಾಕಿದ್ರೆ ಬೇಗ ಬೇಯ್ತಾವು ಅಂತ ಉಪ್ಪು ಹಾಕ್ಕೊಂಡನ್ರಿ ನಾನು, ಕಲ್ಲುಪ್ಪು. ನೀವು ಪುಡಿ ಉಪ್ಪಾರ ಹಾಕೋರಿ. ನಾನು ಬೆಳ್ಳುಳ್ಳಿ ಮರ್ತಿದ್ದೆ, ಅದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ಕೊತಿದ್ದೇನೆ ರೀ. ಹಾಕ್ಕೊಂಡೆಲ್ಲ ಚೆನ್ನಾಗಿ ಬೇಯಲ್ರಿ ಅದು. ಟೊಮೆಟೊ ಹಾಕ್ತೇನೆ ರೀ ಈಗ ನಾನು. ಎಲ್ಲ ಸಣ್ಣಗೆ ಹೆಚ್ಕೊಂಡಿದ್ನಲ್ಲ ರೀ, ಆ ಟೊಮೆಟೊ ಹಾಕ್ತೇನೆ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಟೊಮೆಟೊ ಬೇಯಲಿ. ಉಪ್ಪು ಹಾಕಿರ್ತೇವಲ್ವ, ಬೇಗ ಬೇಯ್ತೈತೆ. ಅರ್ಧಂಬರ್ಧ ಬೇಯಿಸ್ಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಈಗ ಮತ್ತು ಅದೇ ಬಾಣಲೆ ಇಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅದಕ್ಕೆ ರುಬ್ಕೊಳ್ಳೋ ರುಬ್ಕೊಂಡಿದ್ವಲ್ವ ಅದನ್ನು ಹಾಕ್ಕೊಳ್ಳೋಣಂತೆ. ಕರಿಬೇವು ಹಾಕ್ಕೊಂಡಿದ್ದೇನೆ, ಹಿಂಗೆ ಹಾಕ್ಕೊತೇನೆ. ಈಗ ರುಬ್ಕೊಂಬಂದಿದ್ದೆಲ್ಲ ಹಾಕ್ಕೊಂಡು ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ, ಬೆಲ್ಲ, ಕೊತ್ತಂಬರಿ ಎಲ್ಲನೂ ಹಾಕ್ಕೊಳ್ಳೋಣ. ಅದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸರಿ ಕೈ ಆಡ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಈ ವಿಡಿಯೋ ಪೂರ್ತಿ ನೋಡೋದ್ರಿಂದ ನಮ್ಗೆ ತುಂಬ ಒಳ್ಳೆಯದಾಗುತ್ತೈತೆ. ಕೊಬ್ಬರಿ ಹಾಕ್ಕೊಂಡು ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾನೆ. ಹಾಕ್ಕೊಂಬಿಟ್ಟು ಚೆನ್ನಾಗಿ ತಿರುವಾಡ್ಕೊಂಡು ಪಳ ಪಳ ಅಂತ ಕುದೀಲಿ ಅದು. ನಿಮಗೆ ಎಷ್ಟು ಬೇಕು ನೋಡಿರಿ, ನಿಮ್ಗೆ ಭಾಳ ಬೇಕು, ಸ್ವಲ್ಪ ಬೇಕು, ಮಂದಗೆ ಬೇಕು, ತೆಳ್ಳಗೆ ಬೇಕು, ಆ ಥರ ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋರಿ. ನಾನೊಂದು ಎರಡು ಗ್ಲಾಸ್ ಹಾಕ್ಕೊತೇನೆ ನೀರನ್ನ.
ನೋಡಿರಿ, ಕುದೀತಾ ಐತಲ್ವ ಪಳ ಪಳ. ಇವಾಗ ಒಂದೆರಡು ಗ್ಲಾಸ್ ನೀರು ಹಾಕ್ಕೊತಾನೆ. ರುಚಿ ನೋಡ್ಕೊರಿ, ನಿಮ್ಗೆ ಎಷ್ಟು ಉಪ್ಪಿನ ಖಾರ ಏನು ಹಾಕಿರ್ತೇವಲ್ಲ ಅದು ಎಷ್ಟು ಕರೆಕ್ಟಾಗಿ ಬರುತ್ತೋ ಅಷ್ಟು ಹಾಕ್ಕೋರಿ. ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಬಿಸಿ ಅನ್ನ, ತುಪ್ಪ, ಈ ಟೊಮೆಟೊ ಹಣ್ಣಿನ ಸಾರು ಉಂಡ್ಬಿಟ್ರೆ ಇನ್ನೂ ಉಣ್ಬೇಕು ಅನ್ನಂಗೆ ಆಕತ್ತೆ ನಿಮ್ಗೆ, ಅಷ್ಟು ರುಚಿಯಾಗಕ್ಕತೆ. ಒಂದು ಸರಿ ಮಾಡ್ಕೊಳ್ರಿ. ನೀವು ಒಂದು ಸರಿ ಮಾಡಿಕೊಂಡು ಉಂಡು ಹೆಂಗಾಗೈತಿ ಅಂತ ನಮ್ಗೆ ಕಮೆಂಟ್ ಮಾಡಿರಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ಈ ವಿಡಿಯೋ ಎಲ್ಲರೂ ತಪ್ಪದೇ ನೋಡಿರಿ ಅಂತ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿರಿ, ನಮಗೂ ಒಳ್ಳೆಯದಾಗುತ್ತೆ, ನಿಮ್ಮಿಂದ ನಮಗೂ ಅನುಕೂಲ ಆಕತೆ. ನಾನು ಅನ್ನ ಸಾರು ಒಂದು ಬೌಲ್ ತುಂಬ್ಕೊಂಡು ಇಟ್ಕೊಂಡಿದ್ದೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕಾರ.